ಭಾಷಣಕ್ಕೆ ಬದಲಾಗುವಂತಿದ್ರೆ ಮಂತ್ರಕ್ಕೆ ಮಕ್ಕಳಾಗ್ತಿದ್ವು ಅಂತ ಬೀಚಿ ಹೇಳಿದ್ರು. ಅದೇ ರೀತಿ ಅಮೆರಿಕಾದ ಅಧ್ಯಕ್ಷರ ಭಾಷಣ ಯಾವುದನ್ನೂ ಕೂಡ ಮಾಡೋಕ್ಕಾಗದೇ ಇರುವಂತ ಅವರ ಅಸಹಾಯಕ ಪರಿಸ್ಥಿತಿ, ಅವರದ್ದೇ ದೇಶದಲ್ಲಿ ಅವರದ್ದೇ ಒಬ್ಬ ಆಪ್ತ ಕಿರ್ಕ್ ಅವರನ್ನ ಬದುಕಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಸ್ನೈಪರ್ ಒಬ್ಬ 200 ಮೀಟರ್ ದೂರದಿಂದ ಗುರಿ ಇಟ್ಟು ಸಾವಿರಾರು ವಿದ್ಯಾರ್ಥಿಗಳಿದ್ದ ವೇದಿಕೆಯಲ್ಲಿ ಡೊನಾಲ್ಡ್ ಟ್ರಂಪ್ ಆಪ್ತನನ್ನ ಒಂದೇ ಒಂದು ಗುಂಡೇಟಿನಲ್ಲಿ ಹೊಡೆದು ಉರುಳಿಸ್ದ. ಅಲ್ಲಿಗೆ ಭಾಷಣಗಳಿಂದ ಯಾವುದು ಬದಲಾಗಲ್ಲ. ನರೇಂದ್ರ ಮೋದಿ ಕೇವಲ ಭಾಷಣ ಮಾಡ್ತಾರೆ ಅಂತ ವಿರೋಧ ಪಕ್ಷಗಳು ಟೀಕೆ ಮಾಡ್ತಾರೆ. ಪಕ್ಕದ srilanka ದ ಕೆಪಿ ಶರ್ಮಾ ಒಲಿ ಪರಾರಿಯಾಗಬೇಕಾಯ್ತು. nepal ದಲ್ಲಿ ಇಡೀ ಸಂಸತ್ತನ್ನೇ ಬೆಂಕಿ ಹಾಕಿ ಸುಟ್ಟಿದ್ದಾರೆ. ಫ್ರಾನ್ಸ್ನಲ್ಲಿ ದಂಗೆಗಳು ಶುರು ಆಗಿದ್ದಾವೆ. srilanka ದ ಗೋಟಬಯ ರಾಜಪಕ್ಷ ಅವ್ರನ್ನ ಓಡಿಸ್ಬಿಟ್ರು, ಸಂಸತ್ತಿಗೆ ನುಗ್ಗಿದ್ರು, ಅವರ ಮನೆಗೆ ನುಗ್ಗಿದ್ರು. Bangladesh ದ sheik haseena ಅರ್ಧ ಗಂಟೆಯಲ್ಲಿ ಫ್ಲೈಟ್ ಹತ್ತಿ ಪರಾರಿಯಾಗಬೇಕಾಯ್ತು. ಇದೆಲ್ಲವೂ ಆಗಿದ್ದು ಯಾಕೆ? ಒಂದೇ ಒಂದು ಕಾರಣ. ಈ ಒಂದು ಕಾರಣವನ್ನು ನೀವು ಅರ್ಥ ಮಾಡ್ಕೋಬೇಕು. ಇದೆಲ್ಲದರ ಹಿಂದೆ ಇರುವ ಒಂದೇ ಒಂದು ಕಾರಣ ನರೇಂದ್ರ ಮೋದಿ. ಆ ಒಂದು ಕಾರಣದಿಂದ ಯಾವತ್ತೂ ಕೂಡ ಜನರಿಂದ ಸಮಸ್ಯೆಯನ್ನ ಎದುರಿಸೋದಿಲ್ಲ. ಅಂದ್ರೆ ವಿರೋಧ ಪಕ್ಷಗಳೆಲ್ಲ ಹೇಳ್ತಾ ಇದ್ದಾರೆ, Afghanistan ದಲ್ಲಿ ಆಗಿದೆ, Bangladesh ದಲ್ಲಾಗಿದೆ, srilanka ದಲ್ಲಾಗಿದೆ, nepal ದಲ್ಲಾಗಿದೆ, ಫ್ರಾನ್ಸಲ್ಲಿ ಆಗ್ತಾ ಇದೆ, ಭಾರತದಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ಒಂದಷ್ಟು ಜನ ಭಾರತದ ಸರ್ಕಾರ ಅಸ್ಥಿರ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಭಾರತದಲ್ಲಿ ಅದು ಆಗೋದಿಕ್ಕೆ ನರೇಂದ್ರ ಮೋದಿ ಬಿಡ್ತಾ ಇಲ್ಲ. ಯಾಕೆ ಅಂತ ನಾನು ಒಂದೊಂದಾಗಿ ಹೇಳ್ತೀನಿ, ನೀವು ಗಮನಿಸಿ. ಯಾವತ್ತು ಕಳೆದ 11 ವರ್ಷಗಳಿಂದ ಈಚೆಗೆ ಭಾರತದ ಲೋಕಸಭೆಯಲ್ಲಿ, ಸಂಸತ್ತಿನಲ್ಲಿ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಭ್ರಷ್ಟಾಚಾರದ ಆರೋಪಗಳು ಬಂದಿಲ್ಲ. ಭ್ರಷ್ಟಾಚಾರದ ಆರೋಪಗಳು ತನಿಖೆಗೆ ಒಳಗಾಗಿಲ್ಲ. ಭ್ರಷ್ಟಾಚಾರದ ಆರೋಪಗಳನ್ನ ದೊಡ್ಡದಾಗಿ ಎತ್ತಿ ತೋರಿಸೋದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಸ್ವತಃ ಪ್ರಧಾನಿ ಕುಟುಂಬವನ್ನ ಬಿಟ್ಟು ದೇಶಕ್ಕಾಗಿ ನಾನಿದ್ದೀನಿ ಅಂತ ದಿನದಲ್ಲಿ 18 ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಭ್ರಷ್ಟಾಚಾರದ ಕಡೆಗೆ ತಲೆನೂ ಹಾಕಿಲ್ಲ. ಹೇಳಬಹುದು ವಿರೋಧ ಪಕ್ಷಗಳು ಅದಾನಿಗೆ ಅಂಬಾನಿಗೆ ಮಾಡ್ಕೊಡ್ತಾ ಇದ್ದಾರೆ, ಅದಾನಿ ಅಂಬಾನಿ bjp ಪಕ್ಷಕ್ಕೆ ಇಂಡೈರೆಕ್ಟ್ ಆಗಿ ಫಂಡ್ ಮಾಡ್ತಾರೆ ಅಂತ. ಎಲ್ಲ ಪಕ್ಷಗಳಿಗೂ ಕೂಡ ಎಲೆಕ್ಟೋರಲ್ ಏನೋ ಆ ಒಂದು ಫಂಡ್ ಇದೆಯಲ್ಲ ಅದು ಬರುತ್ತೆ, ಎಲ್ಲ ಪಕ್ಷಗಳಿಗೂ ಹಣ ಬರುತ್ತೆ. bjp ಜಗತ್ತಿನ ಅತಿ ದೊಡ್ಡ ಪಕ್ಷ ಅಂತಾರೆ, ಸ್ವಲ್ಪ ಜಾಸ್ತಿ ಹಣನೇ ಬರ್ಬೋದು bjpಗೆ. ಎಲ್ಲ ಪಕ್ಷಗಳು ಹಣವನ್ನು ಪಡ್ಕೋತಾ ಇರುವಾಗ ಮೋದಿ ತನ್ನ ಮನೆಗೇನು ತನ್ನ ಜೇಬಿಗೇನು ಪಡ್ಕೋತಾ ಇಲ್ಲ. ಮೋದಿ ಎದುರು ಮೋದಿ ಬಗ್ಗೆ ಯಾವುದೇ ಭ್ರಷ್ಟಾಚಾರದ ಆರೋಪಗಳಿಲ್ಲ. ಲೋಕಸಭೆಯಲ್ಲಿ ನೀವೇ ಗಮನಿಸಿದ್ರೆ ಕಳೆದ ಕೆಲವು ವರ್ಷಗಳಿಂದ ಈಚೆಗೆ ಯಾವ ಭ್ರಷ್ಟಾಚಾರದ ದೊಡ್ಡ ಆರೋಪಗಳ ಬಗ್ಗೆ ಚರ್ಚೆನೇ ಆಗಿಲ್ಲ. ಅದೇ 2004ರಿಂದ 14ರವರೆಗಿದ್ದಂಥ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಪ್ರತಿ ಲೋಕಸಭಾ ಅಧಿವೇಶನದಲ್ಲೂ ಬರೀ ಭ್ರಷ್ಟಾಚಾರದೇ ತನಿಖೆ, ಪ್ರತಿ ದಿನ ಚರ್ಚೆ ಆಗ್ತಾ ಇದ್ದಿದ್ದು ಬರೀ ಒಂದೊಂದು ಹಗರಣಗಳದ್ದೇ. 1000 ಕೋಟಿ ಹಗರಣ, ಲಕ್ಷ ಕೋಟಿ ಹಗರಣ, ಎಷ್ಟು ಹಗರಣಗಳ ಸಂತೆಯಲ್ಲಿ ಮುಳುಗಿದ್ದಂತಹ ಸರ್ಕಾರದಿಂದ ಆ ಭ್ರಷ್ಟಾಚಾರದಿಂದ ಹೊರಗೆ ತಂದು ಈಗ ವಿರೋಧ ಪಕ್ಷಗಳೇನಿದ್ರು ಹೇಳೋದು ಮೋದಿ ಏನ್ ಮಾಡ್ತಾ ಇದ್ದಾರೆ, ಬರೀ ಮಾತೆತ್ತಿದ್ರೆ ಚೀನಾ Pakistan ಅಂತಾರೆ, ಮುಸ್ಲಿಂ ಅಂತಾರೆ. ಆದ್ರೆ ಅಭಿವೃದ್ಧಿಯ ವಿಚಾರ ಬಂದಾಗ ಅಥವಾ ಕೆಲಸಗಳ ವಿಚಾರ ಬಂದಾಗ, ಮೂಲಭೂತ ಸೌಕರ್ಯಗಳ ವಿಚಾರ ಬಂದಾಗ ನರೇಂದ್ರ ಮೋದಿ ಸರ್ಕಾರ ಅತ್ಯಂತ ಸಶಕ್ತವಾಗಿ ಕೆಲಸ ಮಾಡಿದೆ. ಅದನ್ನ ವಿರೋಧ ಪಕ್ಷಗಳು ಅಲ್ಲಗಳೆಯುವಂತಿಲ್ಲ. ಮೊನ್ನೆ GST slab ಅನ್ನ ಇಳಿಸಿದಾಗ ಅದಕ್ಕೆ ವಿರೋಧ ಪಕ್ಷಗಳು ಎದುರು ಮಾತಾಡೋಕೆ ಆಗ್ಲಿಲ್ಲ. ಇದನ್ನು ಮೊದಲೇ ಮಾಡಬೇಕಿತ್ತು ಅಂತ ಹೇಳಿದ್ರು. ಅಂದ್ರೆ ಒಂದಷ್ಟು ಕೆಲಸಗಳು, ಕೆಲವೊಂದು ಡಿಮಾನಿಟೈಸೇಷನ್ ಅಂತದ್ದು, ಕೆಲವೊಂದು ಸಣ್ಣ ಪುಟ್ಟ ಎಡವಟ್ಟುಗಳಾಗಿದೆ. ಈಗ ಆಪರೇಷನ್ ಸಿಂಧೂರಕ್ಕಿಂತ ಮೊದಲು ಅಲ್ಲಿ ಭದ್ರತೆಯ ಸಮಸ್ಯೆ ಇತ್ತು, ಅದರಿಂದಾಗಿ ಭಾರತದ ನಾಗರಿಕರು, ಅಮಾಯಕರು ಪ್ರಾಣ ಕಳ್ಕೊಳ್ಬೇಕಾಯ್ತು. ಆದ್ರೆ ಅದಕ್ಕೆ ಭಾರತ ಪ್ರತ್ಯುತ್ತರವನ್ನು ಕೊಡ್ತು. ಅದು ಉರಿ ಆಗಿರ್ಲಿ, ಪುಲ್ವಾಮಾ ಆಗಿರ್ಲಿ, ಭಾರತ ತಕ್ಕ ಪ್ರತ್ಯುತ್ತರ ಕೊಟ್ಟಿದೆ. ಹಿಂದೆ ಈ ರೀತಿ ಪ್ರತ್ಯುತ್ತರ ಕೊಡೋದಕ್ಕೂ ಭಾರತ 100 ಸಾರಿ ಯೋಚನೆ ಮಾಡ್ತಾ ಇತ್ತು. ಆದ್ರೆ ಈಗ ನಾವು ಗಮನಿಸಿ, Bangladesh ದಲ್ಲಿ ಯಾಕೆ ಸರ್ಕಾರ ಪತನ ಆಯ್ತು sheik haseena ಅವರದ್ದು? ಅಲ್ಲಿ ಭ್ರಷ್ಟಾಚಾರದ ಆರೋಪಗಳಿಂದಾನೇ sheik haseena ಸರ್ಕಾರ ಪತನ ಆಗಿದ್ದು. Srilanka ದಲ್ಲಿ ಗೋಟಬಯ ರಾಜಪಕ್ಷ ಯಾಕೆ ತನ್ನ ಮನೆ ಬಿಟ್ಟು ಓಡ್ಬೇಕಾಯ್ತು, ಸಂಸತ್ ಬಿಟ್ಟು ಓಡ್ ಬರ್ಬೇಕಾಯ್ತು? ಯಾಕೆ ಆ ಸಂಸತ್ತಿಗೆ ಬೆಂಕಿ ಹಾಕಿ? ಯಾಕಂದ್ರೆ ಅಲ್ಲಿ ಭ್ರಷ್ಟಾಚಾರದ ಆರೋಪಗಳಷ್ಟಿತ್ತು, ಐಷಾರಾಮಿ ಮೋಜು ಮಸ್ತಿ ಜೀವನ ಮಾಡ್ತಾ ಇದ್ದಾರೆ ಅನ್ನೋದು. ಯಾಕೆ ಈಗಿನ Nepal ದ ಸರ್ಕಾರ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದು ಹೇಳಿ? ಅಲ್ಲಿ ಕೂಡ KP Sharma Oli ಅವರ ಬಗ್ಗೆ ಭ್ರಷ್ಟಾಚಾರ, ಆ ಇಡೀ ಏನೋ ಸರ್ಕಾರದಲ್ಲಿರುವಂತ ಮಂತ್ರಿಗಳ ಬಗ್ಗೆ ಭ್ರಷ್ಟಾಚಾರದ ತೀವ್ರ ಆರೋಪಗಳಿತ್ತು. ಒಂದೊಂದೇ ಸರ್ಕಾರವನ್ನ ನೀವು ನೋಡ್ತಾ ಬಂದ್ರೆ Pakistan ದ ಇಮ್ರಾನ್ ಖಾನ್ ಮೇಲೆ ಇದೇ ಆರೋಪಗಳಿತ್ತು, ಅವರು ಜೈಲಲ್ಲಿ ಕೊಳೆಯುವಾಗಾಯ್ತು. ಇನ್ನ ಮಯನ್ಮಾರ್ನಲ್ಲಿ ಕೂಡ ಆಂಗ್ ಸ್ಯಾನ್ ಸೂಕಿ ಹತ್ತಾರು ವರ್ಷ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟ ಮಾಡಿದ್ದಂಥ ಆಂಗ್ ಸ್ಯಾನ್ ಸೂಕಿ ಅವರು, ಅವರನ್ನು ಅಧಿಕಾರದಿಂದ ಇಳಿಸಲಾಯಿತು. ಅಂದ್ರೆ ಇವೆಲ್ಲವೂ ಕೂಡ ಒಂದು ಸುಭದ್ರ ಸರ್ಕಾರ ಇಲ್ಲದೆ ಇದ್ದಾಗ, ಒಬ್ಬ ವ್ಯಕ್ತಿ ಭ್ರಷ್ಟಾಚಾರ ಮಾಡೋಕ್ ಶುರು ಮಾಡಿದಾಗ, ಅಂದ್ರೆ ಭಾರತ ಸರ್ಕಾರದಲ್ಲಿ ನರೇಂದ್ರ ಮೋದಿ ಬಂದ ನಂತರ ಸ್ವತಃ ನರೇಂದ್ರ ಮೋದಿ ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡ್ತಾ ಇಲ್ಲ. ಅದರಿಂದಾಗಿ ಅವರ ಅಡಿಯಲ್ಲಿ ಬರುವಂತ ಮಂತ್ರಿಮಂಡಲದವರು ಕೂಡ ಭ್ರಷ್ಟಾಚಾರ ಮಾಡುವಂತಿಲ್ಲ. ಅಂತ ಆರೋಪಗಳು ಬಂದ್ರೆ ಅವರಿಗೆ ಗೇಟ್ ಪಾಸ್ ಬಹುತೇಕ ಸಂದರ್ಭಗಳಲ್ಲಿ ಆಗ್ತಾ ಇದೆ. ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು ತುಂಬಾ ಕಡಿಮೆ. ಒಂದಷ್ಟು ಭದ್ರತಾ ವೈಫಲ್ಯಗಳು, ಒಂದಷ್ಟು ಮಣಿಪುರದಂತ ಗಲಭೆಗಳು, ಬಾಂಗ್ಲಾದಲ್ಲಿ ಆದಂತ ಒಂದಷ್ಟು, ಪಶ್ಚಿಮ ಬಂಗಾಳದಲ್ಲಿ ಆದಂತ ಗಲಭೆಗಳು, ರೋಹಿಂಗ್ಯಾ ಅಲ್ಲಿ ಒಂದಷ್ಟು ಒಳ ನುಸುಳುವಿಕೆ ವಿಚಾರದಲ್ಲಾದಂಥ ಏನೋ ಗಲಭೆಗಳಿರ್ಬೋದು, ಸಣ್ಣ ಪುಟ್ಟದ್ದಾಗಿರುವಂಥದ್ದು ಒಂದಿಷ್ಟು ದೊಡ್ಡ ದೇಶದಲ್ಲಿ ಸಹಜ ಕೆಲವು ಬಾರಿ ಆಗುತ್ತೆ. ಆದರೆ ಭ್ರಷ್ಟಾಚಾರ ಇಲ್ಲದೆ ಒಂದು ಸರ್ಕಾರವನ್ನ ನಡೆಸೋದು, ಒಂದು ದೇಶವನ್ನ ಮುನ್ನಡೆಸೋದು, ಆಡಳಿತವನ್ನು ಅದು 11 ವರ್ಷ, 2 ಅವಧಿ ಆದ್ಮೇಲೆ 3ನೇ ಅವಧಿಗೂ ಮಾಡೋದಿದೆಯಲ್ಲ, ಇದಕ್ಕೇನೆ ಭಾರತ ಸರ್ಕಾರ ಸುಭದ್ರವಾಗಿ, ಭಾರತದಲ್ಲಿ ಸರ್ಕಾರ ಸುಭದ್ರವಾಗಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಯಾವುದೇ ಹೊಗಳಿಕೆ ಅಲ್ಲ. ಅಕ್ಕಪಕ್ಕದ ರಾಷ್ಟ್ರಗಳನ್ನು ನೋಡ್ತಾ ಇದ್ದಾಗ, ಅಂದ್ರೆ 1 ಕೋಟಿ, 5 ಕೋಟಿ, 10 ಕೋಟಿ, 20 ಕೋಟಿ ಜನಸಂಖ್ಯೆ ಇರುವಂತಹ ರಾಷ್ಟ್ರಗಳೇ ನಲುಗಿ ಹೋಗ್ತಾ ಇರುವಾಗ, 150 ಕೋಟಿ ಜನಸಂಖ್ಯೆಯ ದೊಡ್ಡ ರಾಷ್ಟ್ರ, ಎಲ್ಲ ಫೆಡರಲ್ ಸಿಸ್ಟಮ್ ಅಲ್ಲಿ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಇಟ್ಕೊಂಡು ಅತ್ಯಂತ ಸಮರ್ಥವಾಗಿ ಮುನ್ನಡೀತಾ ಇದೆ ಅಂದ್ರೆ ಅದು ಭಾರತ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇರೋದ್ರಿಂದ. ಯಾಕೆಂದ್ರೆ ಆ ವ್ಯಕ್ತಿ ವೈಯಕ್ತಿಕವಾಗಿ ಭ್ರಷ್ಟ ಅಲ್ಲ. ಇದು ಭಾರತವನ್ನ, ಅದೊಂದೇ ಕಾರಣ ಭಾರತ ಸರ್ಕಾರವನ್ನ ಸುಭದ್ರವಾಗಿ ನಿಲ್ಲಿಸಿದೆ. ಇಲ್ಲದೇ ಇದ್ದಿದ್ರೆ ಭಾರತದಲ್ಲಿ ಕೂಡ Nepal ದಲ್ಲಾದಂಥ ಕ್ರಾಂತಿ, Srilanka ದಲ್ಲಾದಂಥ ಕ್ರಾಂತಿ, Pakistan ದಲ್ಲಾದಂಥ ಕ್ರಾಂತಿಗಳು ಆಗ್ತಾ ಇತ್ತು. ಭಾರತದಲ್ಲಿ ಇದಾಗಬೇಕು ಅಂತ ಕೆಲವರು ಬಯಸ್ತಾ ಇದ್ದಾರೆ, ಆಗ್ತಾ ಇಲ್ಲ. ಯಾಕೆಂದ್ರೆ ಮೋದಿ ಅನ್ನುವಂಥ ಒಬ್ಬ ತಡೆಗೋಡೆ, ಗ್ರೇಟ್ ವಾಲ್ ರೀತಿ ನಿಂತಿರೋದ್ರಿಂದ ಭ್ರಷ್ಟಾಚಾರದ ವಿರುದ್ಧ ಬಹುಶಃ ಭಾರತದಲ್ಲಿ ಸರ್ಕಾರ ಸುಭದ್ರವಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.